ಜಿಲ್ಲಾಧಿಕಾರಿಗಳು ನ್ಯಾಷನಲ್ ಹೌಸಿಂಗ್ ಬೋರ್ಡ್ ಎಂದು ಅವರು ಮಾತಾಡಿದ್ರು ಕೂಡ ವಿಜಯಪುರ ಬಿಜಾಪುರ ಅದನ್ನು ಕ್ಲಿಯರ್ ಮಾಡಿಕೊಂಡು ನಾನು ಅಲ್ಲಿ ಬ್ಯಾಂಗ್ಳೂರಲ್ಲಿ ಕೂಡ ಅಧಿಕಾರಿ ಮಾಡ್ತೀವಿ ಇದಲ್ಲದೆ ಇವತ್ತು ನಾನು ಎಲ್ಲ ಜಾಗಗಳಲ್ಲಿ ಎಲ್ಲೆಲ್ಲಿ ನೀರು ತೊಂದರೆ ಆಗ್ತದೆ ಪ್ರಮುಖವಾಗಿ ಎಲ್ಲೆಲ್ಲಿ ನೀರುಗಳು ತೊಂದರೆ ಆಗ್ತದೆ ಎಲ್ಲ ತೊಂದರೆ ಕೊಟ್ಟಿದ್ದೀವಿ ಅದಕ್ಕೆ ಪರಿಹಾರನು ಕೂಡ ನಾವು ವಿಚಾರ ಮಾಡ್ತೀವಿ ಕೆಲವೊಂದು ಕಡೆ ಒಂದು ದಿವಸ ಪರಿಹಾರನ ಈಗಾಗಲೇ ಅವರು ಪ್ರಾರಂಭ ಮಾಡಿದ್ದಾರೆ ಬೊಂಬೆ ಕೋಡೆ ಒಂದು ದಿವಸ ಜನರು ಸಹಕಾರ ಮಾಡಿದ್ದಾರೆ ಕೆಲವೊಬ್ಬ ಇದು ಮಾಡಿ ಇನ್ನೊಂದು ಕಡೆ ಒಟ್ಟಿನಿಂದ ಹೊಲಲ್ಲಿ ಒಟ್ಟು ಬಂದಲ್ಲಿ ಬರ್ತದೆ ಒಟ್ಟು ಮಕ್ಕಳು ಬ್ರೀಚ್ ಆಗಿದೆ ಮಾಡಿದ್ದಾರೆ ಇನ್ನು ಕೆಲವೊಂದು ಕಡೆ ಶಿವಾಜಿ ಚೌಕಂತಲ್ಲಿ ಒಂದು ದಿವಸ ಅಲ್ಲಿ ಲೆವೆಲ್ಸ್ ಒಂದೂವರೆ ಮೀಟರ್ ಹೈಟ್ ಇರುತ್ತೆ ಈ ರೀ ಬಂದ್ಮೆಲ್ಲ ಮುಂದೆ ದಿನವೊಂದು ಹೈಟ್ ಆಗ್ತದೆ ಅದಕ್ಕೆ ನಾನು ನಮ್ಮ ಬೆಂಗಳೂರಿಂದ ಕೆಲವರು ತಜ್ಞರನ್ನ ಒಂದು ದಿವಸ ಎರಡು ಮೂರು ದಿವಸದಲ್ಲಿ ಬರ್ತಾರ ಬಂದು ಅದಕ್ಕೆ ಇವರು ಸರಿ ಇಲ್ಲಿ ಇಂಜಿನಿಯರ್ ಸಜೆಸ್ಟ್ ಮಾಡೋದೇನು ಅದನ್ನ ಏನು ಹಾರಿಜೆಂಟಲ್ ಟನಲ್ ಮಾಡಬೇಕು ಅಂತ ಅದು ಹಾರಿಜೆಂಟಲ್ ಟನಲ್ ಮಾಡಬೇಕು ಅಥವಾ ಇದರಿಂದ ಬಾಕ್ಸನ್ನು ಕೆಳಗೆಸ್ಬೇಕು ಅದು ನಾನು ನಾನಲ್ಲ ಅವ್ರು ಹೇಳಬೇಕಾಗ್ತದೆ ಅದನ್ನು ಒಂದು ಮಾಡಿಸಲಿಕ್ಕೆ ಅದಕ್ಕೊಂದು ಎಷ್ಟು ಒಂದು ಎರಡು ಕೋಟಿ ಖರ್ಚು ಆಗ್ಬೋದು ಅಂತ ಇದೆ ಹೆಚ್ಚು ಆಗ್ಬೋದು ಕಡಿಮೆ ಆಗ್ಬೋದು ಅದು ಎಸ್ಟಿಮೇಷನ್ ಈಗ ಪ್ರಮುಖವಾಗಿ ನಾವು ಈ ಮೂರ್ನಾಲ್ಕೈದು ಕಡೆ ಏನೇನು ನೀರುಗಳು ಬರ್ತಾ ಇದ್ದಾವೆ ಎಲ್ಲೆಲ್ಲೂ ಒಂದು ದಿವಸ ಐಡೆಂಟಿಫೈ ಮಾಡಿದ್ದಾವೆ ಈಗ ಎರಡು ನಮ್ಮ ಜಿಲ್ಲಾಧಿಕಾರಿಗಳನ್ನ ಮತ್ತು ಕಮಿಷನರ್ ಅವ್ರನ್ನ ಆಮೇಲೆ ಸಿಇಒ ಮತ್ತು ಎಸ್ ಪಿ ಅವ್ರಿಗೆ ಸಂಬಂಧ ಬರೋದಿಲ್ಲ ಅದು ಕೂಡ ಅವರು ಕೂಡ ನಮ್ಮ ಜೊತೆಗಿದ್ದಾರೆ ಎಲ್ಲವನ್ನ ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ ಈಗ ಒಂದು ಟೆಂಪ್ರರಿಯಾಗಿ ಒಂದು ದಿವಸ ಏನು ಅದನ್ನ ನೀರನ್ನು ಇದು ಮಾಡಬೇಕು ಅದು ಒಂದು ಈ ಮಳೆ ನಿಂತ ಮೇಲೆ ಒಂದು ದಿವಸ ದರಾ ಸಲೇ ಮಳೆ ನಿಂತ ಮೇಲೆ ಒಂದು ಪರ್ಮನೆಂಟ್ ಆಗಿ ಲೈನಿಂಗ್ ಮಾಡ್ಕೊಡುವಂಥದ್ದಾಗಲಿ ಅದನ್ನು ಏನು ನಿಮ್ಮ ಡ್ರೆಚ್ ಇದು ಮಾಡಿಕೊಡೋದಾಗಲಿ ಅದನ್ನ ಪರ್ಮನೆಂಟಾಗಿ ಮಾಡಬೇಕು ಮತ್ತು ಜೊತೆಗೆ ನಾನು ಬೆಂಗಳೂರಿಂದ ಕೆಲವೊಂದು ಟೀಮನ್ನು ಕಳಿಸ್ತಾ ಇದ್ದೀನಿ ಆ ಟೀಮ್ ಒಂದು ಸಮಗ್ರವಾಗಿ ನಮ್ಗೆ ಐಡೆಂಟಿಫೈ ಆಗಿದಾವೆ ನಮಗೆ ಗೊತ್ತಿದ್ದಾವ ಈಗ ಆಗಿದೆ ಏನೇನಾಗಿದವ ಅಂತಂದರೆ ಎಲ್ಲಿ ಇನ್ನೊಂದು ಪ್ರಾಬ್ಲಮ್ ಇರೋ ಐಡೆಂಟಿಫೈ ಮಾಡಿದ್ವಿ ಅದನ್ನು ಕೆಲಸ ಮಾಡ್ತೀವಿ ಆ ಜೊತೆಗೆ ಇನ್ನೂ ಪರಿಣಾಮಕಾರಿಯಾಗಿ ಆಗಲಿಕ್ಕೆ ಒಂದು ಸಹ ಆ ತಂದೆ ರೊಟ್ಟಿಗೂ ಜೊತೆ ಕುತ್ಕೊಂಡು ಊರು ಮಾಡಿದ್ದು ಸರಿಯಾದೆಲ್ಲವೋ ಮತ್ತು ಇನ್ನೂ ಹೆಚ್ಚಿದ್ದು ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ನಾವು ಮಾಡಿ ಒಟ್ಟಾರೆ ನನ್ನ ಒಂದು ಇಚ್ಛೆ ಇವತ್ತು ಸೊ ಬಲವಾದಂಥ ಇಚ್ಛೆ ಏನಿದೆ ಅಂದರೆ ಒಟ್ಟು ಈ ಸಲ ಇದು ಮುಂದಿನ ವರ್ಷದಿಂದ ಬಟ್ಟೆಗಳು ಒಳಗಡೆಯಿಂದ ನೀರೇನು ಮಳೆಗಳಾದಾಗ ಎಲ್ಲ ಕಡೆನೂ ದೇಶದಾದ್ಯಂತ ಮಳೆಯಾಗಿದೆ ಅದು ಅದು ಒಂದು ಭಾಗ ಅದನ್ನು ಯಾವ ರೀತಿ ಈ ಬಡಿ ಬಾವುಡಿಗಳಲ್ಲಿ ನೀರು ಬರ್ತದೆ ಬಡಿ ಅಂತ ಒಳಗೆ ನೀರು ಬರ್ತದೆ ಬಡಿ ಬಾವಿ ಆಗ್ತಾ ಇರ್ತದೆಲ್ಲೂ ಕೂಡ ಇವತ್ತು ನಾವು ಒಂದು ಸಮಗ್ರವಾಗಿ ಇವತ್ತು ಎಲ್ಲೆಲ್ಲಿ ಇವತ್ತು ಎಲ್ಲವನ್ನ ನಾನು ಖುದ್ದಾಗಿ ನೋಡಿದ್ದೀನಿ ಅದರ ಪರಿಹಾರ ಪರಿಹಾರ ಏನು ಬರೀ ಬರೀ ನೋಡು ಹೋಗಿದ್ರೆ ಪರಿಹಾರ ಆಗಿದಾರೆ ಅದು ಪರಿಹಾರ ಬೇಕಲ್ಲ ಆ ಪರಿಹಾರವನ್ನು ಕೂಡ ನಾವು ವಿಚಾರ ಮಾಡಿದೀವಿ ಆ ಪರಿಹಾರ ತಕ್ಕಂತೆ ನಾನೇ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಕೆಲಸಗಳನ್ನ ಮಾಡಿಸಿಕೊಡುವಂಥ ಜವಾಬ್ದಾರಿ ನಾವು ಜಿಲ್ಲಾ ಅವರು ಸಚಿವನಾಗಿದ್ದರೆ ನಾನು ಮಾಡ್ತೀನಿ ಇದು ಆ್ಯಕ್ಚುಲಿ ನಗರ ಶಾಸಕರು ಮಾಡಬೇಕಾಗಿತ್ತು ನಗರ ಶಾಸಕರು ಅವರು ಬಿ ಸಿ ಇದಾರೆ ಮನೆ ಜನರಿಗೆ ಬಯ್ಯಕ್ಕೆ ಅವ್ರಿಗೆ ಹಿಂಗೆ ಆ ಹೆಣ್ಮಕ್ಳು ಈ ಹೆಣ್ಮಕ್ಳು ಆ ಧರ್ಮ ಈ ಧರ್ಮ ಆ ಜಾತಿ ಈ ಜಾತಿ ಅವರು ದಾಡಿ ಗೋಪಿ ಮೊಹಮ್ಮದ್ ಬೈಗಂಬರು ಈಗ ಮತ್ತೇನು ಯಾವ ಐದು ಲಕ್ಷ ಅವ್ರು ಬಿಜಿ ಇದ್ದಾರೆ ಅವ್ರು ಬಂದು ಈಗ ನಾನು ಎರಡನೇ ಸಲ ಬಾರಿ ಇವತ್ತು ಸಾಮಾನ್ಯ ಮೊನ್ನೆ ನಾನು ಸಭೆಯೂ ಕೂಡ ಮಾಡಿದ್ದೆ ಇವತ್ತು ನಾನೀಗ ಮತ್ತೆ ಅದನ್ನು ಬಂದು ವೈಯಕ್ತಿಕವಾಗಿ ನಾನು ಇದನ್ನು ಮಾಡಿದ್ದೀನಿ ಒಟ್ಟು ಇದಕ್ಕೆ ಪರಿಹಾರ ಪ್ರಾಮಾಣಿಕೋತ್ಸಭೆ ಬಂದು ನೋಡಿವು ಪರಿಹಾರ ಏನಿದೆ ಅಂತೇಳಿ ಜಿಲ್ಲಾಧಿಕಾರಿಗಳು ನಾವು ಕೂಡ ಯೋಚನೆ ಮಾಡ್ತೀವಿ ಎಲ್ಲ ಕಾರ್ಪೊರೇಟರ್ಸು ಕೂಡ ಇದೆ ಒಟ್ಟಾರೆ ಈ ಸಮಸ್ಯೆಯನ್ನು ಇವತ್ತು ಒಂದು ಮೂರು ನಾಲ್ಕು ತಿಂಗಳಲ್ಲಿ ಸಂಪೂರ್ಣವಾಗಿರೋ ಕೆಲಸ ಒಂದು ಟೆಂಪ್ರರಿ ಒಂದು ಪರ್ಮನೆಂಟ್ ಎರಡೂ ಕೂಡ ಮಾಡ್ಸಿ ಮುಂದಿನ ವರ್ಷದ ಕ್ವಾಟೆ ಗ್ವಾಡೆ ಹೊರಗಡೆಯಿಂದ ನೀರೇನು ಒಳಗಡೆ ಬರಬಾರ್ದು ಒಳಗಡೆನೂ ಕೆಲವೊಂದು ಏನು ಸಂಸ್ಕೃ ಸಂಸ್ಕ್ರಲ್ಲ ಅವ್ರೂ ಕೂಡ ಪ್ರತಿ ಸಾರಿನೂ ಒತ್ತುವರಿ ಚಲೋ ಮಾಡಕ್ಕೆ ಅಂತ ಹೇಳ್ತಾರೆ ಅದ್ರ ಹೋಸ್ಕರತೆ ಅದು ರಾಜಕೀಯ ಬರ್ತದಿಂದಲೇ ಒತ್ತುವರಿ ಕಡಿಮೆ ಬಂದಾಯ್ತು ನೋಡಿ ಒತ್ತುವ ಕೇಳಿ ಪಾಲಿಕೆ ಅವರು ತೆಗೀತ್ರೆ ಈಗ ಇದ್ರ ಒತ್ತ ಒಂದು ಕೆಡಿ ರಾಜಕೀಯವತ್ತಡ ಇದಲ್ಲ ರಾಜಕೀಯ ವಾಹನ ವಿಶೇಷವಾಗಿ ಇಬ್ರಾಹಿಂ ರೋಜಾ ಇದೆಯ ಅಲ್ಲಿ ಕೋರ್ಟಿಗೆ ಹೋದ್ರು ಮಷೀನ್ ಕೆಲಸ ಇದೆ ಮಾಡಿದ್ದೀವಿ ಕೋರ್ಟಿಗೆ ಹೋದ್ಮೇಲೆ ಒಂದು ದಿವಸ ಹಿಡಿದೀವಿ ಹೋಗಿ ಹೋಗಿ ಕೋರ್ಟಿಗೆ ಹೋಗಿ ಭಾಗ ಎಲ್ಲ ಹೀಗಾಗಿ ಕೋರ್ಟ್ ಇದರಿಂದ ಸ್ವಲ್ಪ ಸಮಸ್ಯೆಗಳಾಗಿದ್ದಾವೆ ಒಂದು ಕೆಲವು ಕಡೆ ಸಹ ಅನುದಾನದ್ದು ಕೂಡ ಒಂದು ಕಡೆ ಮನೆ ಎಪ್ಪತ್ತು ಲಕ್ಷ ಬೇಕಾಗಿತ್ತು ಬೇರೆ ಒಂದು ನಾಟಕ ಮಾಡಿ ಇಲ್ಲೇ ಕೊಟ್ಟಿದ್ದೆ ಈಗ ಶಿವಾಜಿನೇ ಅದರ ಹತ್ರ ಏನು ಮಾಡ್ಬೇಕಾದ್ಕೊಂಡು ಎರಡು ಕೊಟ್ಟು ಕರ್ಸ್ಬಿಟ್ಟಿದ್ದೆ ಅದಕ್ಕೆ ಅನ್ನದಾನ ಕೊಡಿಸ್ಬೇಕಲ್ಲ ಅದಕ್ಕೆ ನಾನು ನಗರಾಭಜಿ ಸಚಿವರು ಸುರೇಶ್ ಬರೋಜಿಯವ್ರ ಜೊತೆ ಮಾತಾಡ್ತೇನೆ ಅವಶ್ಯಕ ಮುಖ್ಯಮಂತ್ರಿ ಜೊತೆ ಮಾತಾಡ್ತೇನೆ ಈ ಎಲ್ಲದಕ್ಕೂ ಎಲ್ಲಿಗೂ ಕೂಡ ಹಣಕಾಸಿನ ತೊಂದರೆ ಆಗಬೇಕು ಅಂದ್ಕೊಂಡು ನಾವು ಟೆಂಪ್ರರಿ ಮತ್ತು ಪರ್ಮನೆಂಟ್ ಎರಡನ್ನೂ ಕೂಡ ಮುಂದಿನ ಫಸ್ಟ್ ಈಗ ಕೆಲಸ ಮಾಡೋಕ್ಕಾಗಲ್ಲ ಆ ಶಾಶ್ವತ ಕೆಲಸ ಕೂಡ ನಾವು ಆರು ತಿಂಗಳಲ್ಲಿ ಮುಗಿಸಿ ಮುಂದಿನ ವರ್ಷದಿಂದ ಇದು ಬೈಕಿ ಮಾರ್ಚ್ ಜಾಬ್ ಬರ್ತಾ ಇದೆ ಮುಂದಿನ ವರ್ಷದ ಹೊರಗಡೆ ನೀರು ಯಾವುದು ಕೂಡ ಒಳಗಡೆ ಬರಬಾರ್ದು ಒಳಗಡೆ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು